ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದ ಅಪ್ಪು ತುಂಬಾ ಬೇಜಾರ್ ಮಾಡ್ಕೊಂಡು ಹೊರಗೆ ಕೂತಿರ್ತಾಳೆ. ಯಾಕಪ್ಪು ಹೊರಗಡೆ ಕೂತಿದ್ಯಾ ಇಷ್ಟು ಮಧ್ಯರಾತ್ರಿ ಅಂತ ಕನಕ ಕೇಳ್ತಾ ಇರ್ತಾಳೆ. ಯಾಕಮ್ಮ ನನ್ನ ಸ್ವೇಚ್ಛವಾಗಿ ಎಲ್ಲಿರಕ್ಕೂ ಬಿಡಲ್ಲ ಅಂತೀಯಲ್ಲಮ್ಮ ನೀನು ಅಂತ ಅಪ್ಪು ಹೇಳ್ಬೇಕಾದ್ರೆ, ನಾನ್ ನಿನಗೆ ಸ್ವೇಚ್ಛವಾಗಿ ಬಿಟ್ಟಿಲ್ವಾ, ಅದಕ್ಕ ನೀನು ಹುಡ್ಗುನ್ ತರ ಅಲ್ಲಿಗೆ ಹೋಗ್ ಬರ್ತೀನಿ ಇಲ್ಲಿಗೆ ಹೋಗ್ ಬರ್ತೀನಿ ಅಂತ ಹೇಳಿದ ತಕ್ಷಣ ಕಳಿಸ್ತಾ ಇರ್ತೀನಿ ಅಂತ ಅಪ್ಪು ಹೇಳ್ತಾ ಇರ್ತಾರೆ. ಅವ್ರಮ್ಮ ಹೇಳ್ತಾ ಇರ್ತಾರೆ, ಸರಿ ನಡಿ ಮಲ್ಕೋ ಅಂತ ಅಪ್ಪು ನೀನ ಅಲ್ಲಿಂದ ಕರ್ಕೊಂಡೋಗ್ಬಿಡ್ತಾಳೆ ಕನಕ. ಈ ಕಡೆ ನೋಡಿದ್ರೆ ಕಾವ್ಯ ಮತ್ತೆ ರಾಜ್ ಆರಾಮಾಗಿ ಮಲ್ಕೊಂಡಿರ್ತಾರೆ. ಮನೆಯೊಳಗೆ ಕಳ್ಳ ಒಬ್ಬ ನುಗ್ಬಿಟ್ಟಿರ್ತಾನೆ. ಹೇಗಿದ್ರು ಡೋರ್ ಓಪನೇ ಇದೆ, ಯಾರೋ ದೇವ್ರನ್ಸುತ್ತೆ, ನಾನ್ ಬರ್ತಾ ಇದ್ದೀನಿ ಅಂತ ಗೊತ್ತಾಗಿ ಡೋರ್ ಓಪನ್ ಮಾಡೇ ಬಿಟ್ಟಿದ್ದಾರೆ ಅಂತ ಆ ಕಳ್ಳ ಇನ್ನ ಸೀದಾ ಮನೆ ಒಳಗೆ ನುಗ್ಬಿಡ್ತಾನೆ. ರೂಮ್ ಒಳಗ್ ನುಗ್ ನೋಡ್ತಾನೆ, ಏನ್ ಇವ್ರಿಬ್ರು ಹೀಗ್ ಮಲ್ಕೊಂಡಿದಾರಲ್ಲ, ಇವ್ರೇ ಅನ್ಸುತ್ತೆ ಒಳ್ಳೆ ದೇವ್ರುಗಳು ಅಂತ ಅನ್ಕೊಂಡು ಅವರಿಬ್ಬರನ್ನ ಇನ್ನ ಕಟ್ಟೆ ಹಾಕಿ ಮನೇಲಿರೋ ಚಿನ್ನ ಒಡವೆ ಕಾಸುಗಳನ್ನೆಲ್ಲ ಎತ್ಕೊಂಡೋಗೋದಿಕ್ಕೆ ಕಳ್ಳ ಬಂದಿರ್ತಾನೆ. ಆಗ ಕಾವ್ಯಾಗೆ ಮತ್ತೆ ರಾಜ್ಗೆ ಇಬ್ರಿಗೂ ಸೇರಿ ಅವ್ರಿಬ್ರನ್ನ ಕಟ್ಟಾಕ್ಬಿಟ್ಟಿರ್ತಾನೆ, ಎದ್ದೊಳ್ಬಾರ್ದು ಅವರು ಅಂತ. ಆ ಕಡೆಯಿಂದ ಈ ಕಡೆಯಿಂದ ರಾಜ್ ಏನು ಇಷ್ಟೊಂದ್ ಟೈಟ್ ಅನ್ನಿಸ್ತಿದ್ಯಲ್ಲ, ಏನಾಯ್ತು ಅಂತ ಕಣ್ಬಿಟ್ ನೋಡ್ತಾನೆ. ನೋಡಿದ್ರೆ ಕಾವ್ಯ ಪಕ್ಕದಲ್ಲೇ ಇರ್ತಾಳೆ. ಹೇಯ್, ನನ್ ಪಕ್ಕ ಯಾಕೆ ಬಂದಿದ್ಯಾ, ಏನೇ ಮಾಡ್ತಿದ್ಯಾ ನೀನು ಅಂತ ಕೇಳ್ತಾ ಇರ್ತಾನೆ ರಾಜ್. ಆ ನಾನೇನೇ ನಾನೇನ್ ಮಾಡ್ದೆ ರೀ, ನಾನ್ ಸುಮ್ನೆ ಮಲ್ಕೊಂಡೇ ಇದೀನಲ್ಲ ಅಂತ ಹೇಳ್ಬೇಕಾದ್ರೆ, ಏನಿದು ಗಂಟೆಲ್ಲ ಯಾರ್ ಕಟ್ಟಿದ್ದು, ನೀನ್ ಕಟ್ದಿರಾ ಇನ್ಯಾರ್ ಕಟ್ತಾರೆ ಅಂತ ಹೇಳ್ಬೇಕಾದ್ರೆ, ಆ ಗಂಟ್ನೆಲ್ಲ ನಾನ್ ಕಟ್ಟಿದ್ದು ಅಂತ ಕಳ್ಳ ಹೇಳ್ತಾನೆ. ಹಾ ರೀ, ನಮ್ಮನೆ ಕಳ್ಳರು ಬಿದ್ಬಿಟ್ಟಿದಾರೆ ರೀ, ಏನ್ರಿ ಈ ತರ ಮಾಡ್ತಿದಾರೆ, ಚಾಕು ಇಟ್ಕೊಂಡ್ ಬೇರೆ ಬೆದರಿಸ್ತಾ ಇದಾರೆ, ಇವಾಗ ನೀವು ಕಾಸ್ ಕೊಡ್ತೀರಾ ಇಲ್ವಾ ಅಂತ ಕೇಳ್ತಾ ಇರ್ತಾನೆ ಆ ಕಳ್ಳ. ಅಯ್ಯೋ ಅಣ್ಣ ಅಣ್ಣ, ನೀವ್ ಆ ತರ ಮಾಡ್ಬೇಡಿ, ನೋಡಕ್ ನೀವ್ ಒಳ್ಳೆಯವ್ರ ತರ ಇದೀರಾ, ಈ ತರ ಮಾಡೋದ್ ತಪ್ಪು ಅಲ್ವಾ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಏ, ಅವನ ಹತ್ರ ಏನೇ ಮಾತಾಡ್ತಾ ಇದ್ಯಾ, ಬೇಡದೆ ಇದ್ದಾಗ ಕಿಚ್ಕೊಂತ ಇರ್ತೀಯಾ, ಇವಾಗ ಕಿಚ್ಕೋ ಅಂತ ಹೇಳ್ಬೇಕಾದ್ರೆ, ಅಯ್ಯೋ ನೋಡಿದ್ರೆ ಅವ್ರು ಒಳ್ಳೆಯವ್ರ ತರ ಇದಾರೆ ರೀ, ಬೇಡ ಸುಮ್ನೆ ಇರ್ರಿ ಅಂತ ಕಾವ್ಯ ಹೇಳ್ಬೇಕಾದ್ರೆ, ನಿನ್ಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ಇನ್ನೂ ಗೊತ್ತಾಗಲ್ವಾ ಅಂತ ರಾಜ್ ಹೇಳ್ತಾ ಇರ್ತಾನೆ. ಸರಿ ಇರ್ರಿ ಅಂತ ಜೋರಾಗಿ ಕಿಚ್ಕೋತ, ನನ್ನ ಹತ್ರ ಏನೂ ಇಲ್ಲ, ಬರೀ ಇಪ್ಪತ್ಮೂರು ರೂಪಾಯಿ ಇದೆ ಅಷ್ಟೇ ಅಂತ ಅವ್ನು ಹೇಳ್ತಾ ಇರ್ತಾನೆ. ಆ ನಿನ್ ಹತ್ರ ಅಷ್ಟೇನಾ ಇರೋದು, ನೋಡಿದ್ರೆ ಇಷ್ಟ್ ದೊಡ್ಡ ವ್ಯಕ್ತಿ ತರ ಇದೆ, ನಿನ್ ಹತ್ರ ಇಪ್ಪತ್ಮೂರು ರೂಪಾಯಿ ಅಷ್ಟೇನಾ ಇರೋದು, ಇದ್ ನನ್ನ ಹತ್ರ ನೀನ್ ನನ್ನ ನೀನು ಗುಗ್ಗು ಮಾಡ್ಬೇಡ ಅಂತ ಆ ಕಳ್ಳ ಹೇಳ್ಬೇಕಾದ್ರೆ, ನಿಜ ಹೇಳದ್ನ ಅರ್ಥ ಮಾಡ್ಕೊ, ನನ್ನ ಹತ್ರ ಎಲ್ಲ ಹೋಗು ಅಂತ ಹೇಳ್ತಾ ಇರ್ತಾನೆ. ನೋಡಿದ್ರೆ ಅಲ್ಲಿರೋ ಕ್ರೆಡಿಟ್ ಕಾರ್ಡ್ ಅವನ್ ಕೈಗೆ ಸಿಕ್ಕಿರುತ್ತೆ. ಆಗ ಇದ್ರಲ್ಲಿ ಎಷ್ಟಿದೆ ಅಮೌಂಟ್ ಹೇಳು ಅಂತ ಅವ್ನ್ ಕೇಳ್ತಾ ಇರ್ತಾನೆ. ಅವ್ನ್ ಹೇಳ್ದಿರ ಹಾಗೆ ಸುಮ್ನೆ ಇರ್ತಾನೆ. ಆಗ ಕಾವ್ಯ, ಅಣ್ಣ, ನೀನು ನನಗೆ ಅಣ್ಣ ತರ ಇದ್ಯಾ, ಈ ತರ ಮಾಡೋದು ತಪ್ಪು ಅಣ್ಣ, ನಾನ್ ಹೇಳೋದ್ನ ಅರ್ಥ ಮಾಡ್ಕೊಳ್ಳಿ, ನನ್ ಫಸ್ಟು ಈ ಗಂಟೆಲ್ಲ ಹಾಕಿರೋದ್ನ ಬಿಚ್ಬಿಡಿ ಅಂತ ಅವ್ನ್ ಹೇಳ್ತಾ ಇರ್ತಾನೆ. ಅಯ್ಯೋ, ನೀವು ನನ್ನ ಅಣ್ಣ ಅಂತ ಕರೆದ್ರ, ಎಷ್ಟು ಒಳ್ಳೆ ತಂಗಿ ನೀವು, ನನಗೋಸ್ಕರ ಸಹಾಯ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾನೆ. ಈಗೇನ್ ಬೇಕಣ್ಣ, ನಿಮ್ ಪರಿಸ್ಥಿತಿ ಏನು ಅಂತ ಕೇಳ್ತಾ ಇರ್ತಾಳೆ ಕಾವ್ಯ. ಈ ತರ ನನ್ ಹೆಂಡ್ತಿ ಆ ಸೀರೆ ಬೇಕು ಈ ಸೀರೆ ಬೇಕು ಅಂತ ಹಠ ಹಿಡ್ದು ಕೂತಿದ್ದಾಳಮ್ಮ, ಹಾಗಾಗಿ ನಾನು ಈ ಕಳ್ತನ ಕೆಲ್ಸಕ್ಕೆ ಬಂದ್ಬಿಟ್ಟಿದೀನಿ ಅಂತ ಹೇಳ್ತಾ ಇರ್ತಾನೆ ಆ ಕಳ್ಳ. ಆಗ ಹೌದಾ, ಸರಿ, ಆ ಕ್ರೆಡಿಟ್ ಕಾರ್ಡಲ್ಲಿ ನಾನು ಪಿನ್ ಹೇಳ್ತೀನಿ ತಗೊಳ್ಳಿ ಒಂದ್ ಐದ್ ಸಾವಿರ ರೂಪಾಯಿ ಅಂತ ಹೇಳ್ತಾ ಇರ್ತಾನೆ. ಹಾ, ತುಂಬಾ ಒಳ್ಳೆ ತಂಗಿ ತರ ಇದ್ಯಾ, ನೀನ್ ಯಾವಾಗೂ ಇಷ್ಟೇ ಖುಷಿಯಾಗಿರು ಅಂತ ಕಾವ್ಯನ ಹಾರೈಸ್ತಾ ಇರ್ತಾನೆ. ಏ, ಏನೇ ಅನ್ಕೊಂಡಿದ್ಯಾ ನೀನು, ಅದ್ರಲ್ಲಿರೋ ಅಮೌಂಟ್ನೆಲ್ಲ ಕೊಟ್ಬಿಡ್ತಾ ಇದ್ಯಾ, ಮನೇಲಿ ಎಲ್ಲೆಲ್ಲಿ ಏನೇನಿದೆ ಅಂತ ಎಲ್ಲ ಹೇಳ್ಬಿಡು, ಅವ್ನ್ ದೋಚ್ಕೊಂಡ್ ಹೊಂಟೋಗ್ಬಿಡ್ತಾನೆ ಅಂತ ಹೇಳ್ತಾ ಇರ್ತಾನೆ. ರೀ ನೀವ್ ಸುಮ್ನೆ ಇರ್ರಿ, ಈಗೇನೋ ಐದ್ ಸಾವಿರ ರೂಪಾಯಿ ಒಳಗ್ ಹೇಳಿದೀವಿ, ಇಲ್ಲಿ ಬಂಧಿಸ್ಬಿಟ್ಟು ಎಲ್ಲಿದೆ ಏನೇನಿದೆ ಒಡವೆ ನಿಮ್ದು ಕಾಸುಗಳೆಲ್ಲ ಎಲ್ಲಿ ಅಂತ ಕೇಳಿದ್ರೆ ಏನ್ ಮಾಡ್ತೀರಾ, ಸುಮ್ನೆ ಇರ್ರಿ, ಹೋದ್ರೆ ಹೋಗ್ಲಿ ಅಂತ ಕಾವ್ಯ ಏನ ಹೇಳ್ತಾಳೆ. ಇವಾಗ ಸರಿ ಆಯ್ತು, ಹೋಗೋದೇನೋ ಹೋಗ್ತಾ ಇದ್ಯಾ, ಈ ಗಂಟು ಬಿಚ್ಚೋಗು ಅಂತ ಹೇಳ್ಬೇಕಾದ್ರೆ ಬೇಡ ಅಣ್ಣ ಹೋಗಿ, ನಾವ್ ಹೀಗೆ ಮಲ್ಕೊಂತೀವಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಹಾ, ಯಾಕೆ ಈ ತರ ಮಾತಾಡ್ತಿದ್ಯಾ, ಹಿಂಗೆ ಚೆನ್ನಾಗಿದೆ ರೀ, ಆರಾಮಾಗಿ ಮಲ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ನನಗ್ ಇವೆಲ್ಲ ಇಷ್ಟ ಆಗಲ್ಲ ಗೊತ್ತು ತಾನೆ ಅಂತ ಹೇಳ್ತಿದ್ರು. ರೀ ಈಗ ಬಿಚ್ಚಕ್ಕಾಗಲ್ಲ ಮಲ್ಕೊಳ್ಳಿ ಅಂತ ಕಾವ್ಯ ಮತ್ತೆ ರಾಜಿನ ಇಬ್ರು ಮಲ್ಕೊಂಡ್ಬಿಟ್ಟಿರ್ತಾರೆ. ಈಗ ಸ್ವಪ್ನ ಇನ್ನ ಯೋಚನೆ ಮಾಡ್ತಾ ಇರ್ತಾಳೆ, ಎಲ್ಲಿಂದ ಅಪ್ಪ ಕಾಸ್ ತರೋದು, ಏನ್ ಮಾಡೋದು, ಈಗ ಹೇಗಿದ್ರು ಅಜ್ಜಿ ತಾತ ಕೊಟ್ಟಿರೋ ಒಡವೆ ಇದೆಯಲ್ಲ ಅದನ್ ಮಾರ್ಬಿಟ್ಟು ಅದ್ರಲ್ಲಿ ಬರೋ ಅಮೌಂಟ್ನ ಕೊಟ್ಬಿಡೋಣ, ಹೇಗಿದ್ರು ಈಗ ಹಬ್ಬ ಸಮಾರಂಭ ಏನು ಇಲ್ವಲ್ಲ, ಕೊಟ್ಬಿಟ್ಟು ಆಮೇಲೆ ಬೇಕಂದ್ರೆ ಬಿಡಿಸ್ಕೊಂಡ್ರೆ ಆಯ್ತು, ಏನಾದ್ರೂ ಅವ್ರ ಅಕಸ್ಮಾತ್ ಕೇಳಿದ್ರೆ ಅವತ್ತು ರಾಹುಲೇ ಎತ್ಕೊಂಡ್ ಹೋಗ್ತಿದ್ದ ಅಂತ ಹೇಳ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದನ್ನ ರಾಹುಲ್ ಕ್ಲಿಯರ್ ಕಟ್ ಆಗಿ ಕೇಳಿಸ್ಕೊಂಡ್ಬಿಡ್ತಾನೆ. ನನ್ ಮೇಲೆ ಅಪವಾದ ಹೊರ್ಸೋಕ್ ಇವಳು ಇಷ್ಟು ರೆಡಿ ಇದ್ದಾಳೆ, ಫಸ್ಟ್ ಇವಳನ್ನ ಮನೆಯಿಂದ ಕಳಿಸ್ಬೇಕು ಅಂತ ರಾಹುಲ್ ಸಹ ಇನ್ನ ಯೋಚನೆ ಮಾಡ್ತಾ ಇರ್ತಾನೆ. ನೋಡ್ ನೋಡಿದ್ರೆ ಸ್ವಪ್ನ ಅವಳ ಒಡವೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಇನ್ನ ಹೊರಡೋದಿಕ್ ರೆಡಿ ಆಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಮತ್ತೆ ಕಾವ್ಯ ಎಚ್ಚರ ಇಲ್ದಿರ ಹಾಗೆ ಮಲ್ಕೊಂಡಿರ್ತಾರೆ. ಆಗ ಧಾನ್ಯಲಕ್ಷ್ಮಿ ಕಾವ್ಯ ಕಾವ್ಯ ಅಂತ ಅನ್ಕೊಂಡ್ ಬರ್ಬೇಕಾದ್ರೆ, ಈ ಚಿಕ್ಕಮ್ಮ ಬರ್ತಿದ್ದಾರೆ ಕಣೆ ಎದ್ದೋಳೆ ಅಂತ ಹೇಳ್ತಾ ಇರ್ತಾನೆ ರಾಜ್. ಅಯ್ಯೋ ಬಿಡ್ರಿ, ನನಗ್ ನಿದ್ದೆ ಬರ್ತಿದೆ ಅಂದ್ರು. ಏ ಚಿಕ್ಕಮ್ಮ ಬರ್ತಿದ್ದಾರೆ, ಹೇಳೋದ್ನ ಅರ್ಥ ಮಾಡ್ಕೋ, ಎದ್ದೋಗು ಅಂತ ಹೇಳ್ತಾ ಇರ್ತಾನೆ ರಾಜ್. ನೋಡಿದ್ರೆ ಧಾನ್ಯಲಕ್ಷ್ಮಿ ಇನ್ನ ಆ ಡೋರ್ನ ಓಪನ್ ಮಾಡೇ ಬಿಡ್ತಾಳೆ. ನೋಡಿದ್ರೆ ಅವರಿಬ್ರು ಗಂಟ್ ಕಟ್ಕೊಂಡ್ ಮಲ್ಕೊಂಡಿರೋದ್ನ, ಅಯ್ಯೋ ಯಾವಾಗ ಏನ್ ಬರ್ಬೇಕು ಅಂತ ನನಗೊಂಚೂರು ತಲೆ ಇಲ್ಲ, ಯಾವಾಗೂ ಇದೇ ತರ ಟೈಮಲ್ಲಿ ಬರ್ತೀನಿ ಅಂತ ಅವಳು ತುಂಬಾ ಡಿಸಪಾಯಿಂಟ್ ಆಗ್ತಾ ಇರ್ತಾಳೆ. ಅತ್ತೆ ನೀವೇನು ಬೇಜಾರ್ ಮಾಡ್ಕೊಂಬೇಡಿ ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಏನ್ ರಾಜ್ ಈ ತರ ಮಾಡ್ತಿದ್ಯಾ ಅಂತ ಹೇಳ್ಬೇಕಾದ್ರೆ, ಇದೆಲ್ಲ ನಿಮ್ ಮಗಂದೇ ಅತ್ತೆ ಬುದ್ಧಿ, ನೋಡಿ ಕೈಗೆ ಎಲ್ಲ ಹೇಗ್ ಕಟ್ಟಾಕ್ಬಿಟ್ಟಿದ್ದಾರೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಚಿಕ್ಕಮ್ಮ ನಾನ್ ಏನು ಮಾಡಿಲ್ಲ ಚಿಕ್ಕಮ್ಮ, ಇವಳೆಲ್ಲ ಹೇಳ್ತೀರಾ ಸುಳ್ಳು ಅಂತ ಹೇಳ್ತಾ ಇರ್ತಾನೆ.
ಈಗ ಆಗೋಗಿದ್ದಾಗೋಯ್ತು, ಸುಮ್ನೆ ಇರ್ರಿ ಅಂತ ಹೇಳಿ ಈಗ ಕಳ್ಳರು ಬಂದಿದ್ ವಿಚಾರ ಹೇಳ್ತೀರಾ, ಎದುರಿಸ್ಕೊ ಎದುರ್ಕೊಳ್ತಾರೆ ಅವರು ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡ್ಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಅತ್ತೆ, ನೀವೇನು ಅನ್ಕೊಳ್ಳಲ್ಲ ಅಂದ್ರೆ ಈ ಕಟ್ನ ಬಿಚ್ತೀರಾ ಅಂತ ಕೇಳ್ತಾ ಇರ್ತಾಳೆ. ಈ ಏನ್ ಆಟಗಳು ಆಡ್ತಿರೋ, ಕಟ್ಕೊಳಕ್ಕಾಗುತ್ತೆ ಬಿಚ್ಕೊಳಕ್ಕಾಗಲ್ವಾ ನಿಮಗೆ ಅಂತ ಧಾನ್ಯಲಕ್ಷ್ಮಿನ ಹೇಳಿ ಬಿಚ್ಬಿಟ್ಟು ಹೊರಟ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ, ರೀ ಈಗ ಎದ್ದೋಗು, ಫಸ್ಟು ನನ್ಗೆ ಹೊಟ್ಟೆ ಹಸಿತಿದೆ, ಏನೋ ಒಂದ್ ನಾಷ್ಟ ಮಾಡು ಅಂತ ಹೇಳ್ತಾ ಇರ್ತಾನೆ. ಅದೇ ಏನ್ ಮಾಡ್ಬೇಕು ಅಂದಾಗ ಏನೋ ಒಂದ್ ಮಾಡು ಅಂತ ಹೇಳ್ತಾ ಇದ್ದೀನಿ ತಾನೆ, ಹೋಗು ಅಂತ ಹೇಳಿ ಕಳಿಸ್ಬಿಡ್ತಾನೆ ಕಾವ್ಯನ. ಈ ಕಡೆ ನೋಡಿದ್ರೆ ರುದ್ರಾಣಿ ಸ್ವಪ್ನ ಹೋಗೋ ದಾರಿನ ಕಾಯ್ತಾ ಇರ್ತಾಳೆ. ಅವಳು ಇನ್ನೇನು ಯಾರು ನೋಡ್ತಿಲ್ಲ ಅಂತ ಹೊರಡ್ಬೇಕಾದ್ರೆ ಅವ್ರ ಅತ್ತೆ ರುದ್ರಾಣಿ, ಸ್ವಪ್ನ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾಳೆ. ಹಾ, ಯಾರ್ ಕಣ್ಣಿಗೆ ಕಾಣಿಸ್ಕೋಬಾರ್ದು ಅನ್ಕೊಂಡು ಅವ್ರ ಕಣ್ಣಿಗೆ ಕಾಣಿಸ್ಕೊಂಡ್ಬಿಟ್ಟೆ. ಹೇಳಿ ಅತ್ತೆ, ನಾನಾ ಪಾರ್ಲರ್ಗೆ ಹೋಗ್ತಾ ಇದ್ದೀನಿ, ಏಂತಕ್ಕೀಗ ಬೇಕಂದ್ರೆ ಹೇಳು ನಾನೇ ಕರೆಸ್ತೀನಿ ಅಂತ ರುದ್ರಾಣಿ ಹೇಳ್ತಿದ್ರು. ಬೇಡ ಬೇಡ, ನಾನು ಸ್ವಲ್ಪ ಹೆಡ್ ಮಸಾಜ್ ಎಲ್ಲ ಮಾಡಿಸ್ಕೋಬೇಕು, ಅದು ನನ್ನ ಫ್ರೆಂಡ್ ಅವ್ರ ಅಂಗಡಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ ಅವ್ರನ್ನೇ ಇಲ್ಲಿ ಕರ್ಸಿದ್ರೆ ಆಯ್ತು ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಸರಿ ಆಯ್ತು, ನಿನ್ನಿಷ್ಟ ಆಯ್ತು, ಹೋಗ್ಬಿಟ್ ಬಾ ಅಂತ ಹಿನ ರುದ್ರಾಣಿ ಕಳಿಸ್ತಾ ಇರ್ತಾಳೆ. ಒಂದ್ ನಿಮಿಷ ನಿಂತ್ಕೋ, ಪಾರ್ಲರ್ಗೇನೋ ಹೋಗ್ತಾ ಇದ್ಯಾ, ಅದ್ರ ಜೊತೆ ಈ ಬ್ಯಾಗ್ ಬೇರೆ ಬೇಕಾ, ಏನಿದೆ ಅದ್ರಲ್ಲಿ ಅಂತ ಕೇಳ್ಬೇಕಾದ್ರೆ, ಏನೂ ಇಲ್ಲ ಅತ್ತೆ, ನನ್ ಫೇಸ್ ಕ್ರೀಮ್ ಎಲ್ಲ ಖಾಲಿಯಾಗೋಗಿದೆ, ಅದನ್ನ ತಂದ್ಕೋಬೇಕು, ಅದಕ್ಕೆ ಬ್ಯಾಗ್ ಎತ್ಕೊಂಡ್ ಹೋಗ್ತಿದೀನಿ ಅಂತ ಇನ್ನ ಮ್ಯಾನೇಜ್ ಮಾಡಿ ಅಲ್ಲಿಂದ ಹೊರಡ್ತಾಳೆ. ನೋಡಿದ್ರೆ ರಾಹುಲ್, ನೋಡ್ದಮ್ಮ ನಮ್ಮ ಹತ್ರನೇ ಎಷ್ಟು ಸುಳ್ಳು ಹೇಳ್ತಿದ್ದಾಳೆ ಅಂತ ಹೇಳ್ಬೇಕಾದ್ರೆ ಅವಳು ಎಷ್ಟು ಸುಳ್ಳು ಹೇಳ್ತಾಳೋ ಹೇಳ್ಕೊಳ್ಳಿ, ಮನೆಯಿಂದ ಹೊರ್ಗಡೆ ಹಾಕಕ್ಕೆ ನಾವ್ ರೆಡಿ ಇರ್ಬೇಕು ಅಂತ ಅವರಿಬ್ರು ಇನ್ನ ತುಂಬಾ ಖುಷಿಯಾಗಿರ್ತಾರೆ. ಈ ಕಡೆ ನೋಡಿದ್ರೆ ಅಪ್ಪು ತುಂಬಾ ಸೈಲೆಂಟ್ ಆಗಿ ಕೂತಿರೋನ ನೋಡಿ, ಯಾಕಪ್ಪು ಏನಾಯ್ತು, ಆಗೋಗಿರೋದಾಗೋಯ್ತು, ಅದನ್ನೇ ಮನ್ಸಲ್ಲಿ ಇಟ್ಕೊಂಡ್ ಕೊರಗ್ಬೇಡ, ಬಾ ನೀನು ಫಸ್ಟ್ ಹೇಗಿದ್ದೋ ಅದೇ ತರ ಖುಷಿಯಾಗಿದ್ದಿ, ನಮ್ ಜೊತೆ ಊಟ ಮಾಡು ಅಂತ ಅಪ್ಪುಗೆ ಬುದ್ಧಿವಾದ ಹೇಳಿ ಅವರಪ್ಪ ಊಟ ಮಾಡಿಸ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ರೆಡಿ ಆಗ್ತಾ ಇರ್ತಾನೆ. ಅಯ್ಯೋ ಏನಿವತ್ತು ಇಷ್ಟೊಂದು ಹೊಟ್ಟೆ ಹಸಿತಿದೆ ಅಂತ ಅವನಲ್ಲಿ ಅವನೇ ಕುಗ್ಗೋಗ್ತಾ ಇರ್ತಾನೆ. ಕಾವ್ಯ ಟಿಫನ್ನ ತಂದಿರ್ತಾಳೆ, ಕೊಡು ಕೊಡು ಫಸ್ಟು ನಾನು ತಿನ್ಬೇಕು ಅಂತ ನೋಡ್ತಾ ಇರ್ತಾನೆ. ನೋಡಿದ್ರೆ ಅದ್ರಲ್ಲಿ ಏನೋ ಒಂದು ಅಂತ ಬರ್ದಿರ್ತಾನೆ. ಏನೋ ಒಂದು ಅಂತ ಬರ್ದಿರ್ತಾಳೆ ಕಾವ್ಯ. ಏನಿದು, ಇದು ಟಿಫನ್ ಅಂತಾರೆ ಏನಂತಾರೆ, ನಿನಗೆ ಫಸ್ಟೇ ಹೇಳಿದ್ದೀನಲ್ವಾ ನನಗೆ ಎಷ್ಟು ಹೊಟ್ಟೆ ಹಸಿತಿದೆ ಅಂತ, ನೀನೇನ್ ಆಟ ಆಡಿಸ್ತಾ ಇದ್ಯಾ ನನ್ನ ಹತ್ರ ಅಂತ ಕೋಪದಲ್ಲಿ ಮಾತಾಡ್ತಾ ಇರ್ತಾನೆ. ರೀ ನೀವೇ ತಾನೇ ರೀ ಹೇಳಿದ್ದು ನಾಶ ಏನ್ ಮಾಡ್ಬೇಕು ಅಂದ್ರೆ ಏನೋ ಒಂದ್ ಮಾಡ್ಕೊಂಡ್ ಬಾ ಹೋಗು ಅಂತ ಅಂದ್ರಿ, ಅದಕ್ಕೆ ಮಾಡ್ಕೊ ಬಂದಿದೀನಿ ನೋಡಿ ತಿನ್ನಿ ಅಂತ ಹೇಳ್ಬೇಕಾದ್ರೆ ನನಗಿದೆಲ್ಲ ಸಾಕಾಗುತ್ತಾ, ನನಗ್ ಪೂರ್ತಿ ಹೊಟ್ಟೆ ಹಸಿತಿದೆ ಅಂತ ಅವನು ಕಾವ್ಯ ಹತ್ರ ಮಾತಾಡ್ತಾ ಇರ್ತಾನೆ.
ರೀ, ಈಗ ನಾನ್ ಮಾಡಿರೋದಿಷ್ಟೇ, ತಿಂತೀರಾ ಅಥವಾ ನಾನು ಉಪ್ಪಿಟ್ಟು ಮಾಡಿದೀನಿ ಅದ್ ತಿಂತೀರಾ ಅಂತ ಕೇಳ್ಬೇಕ. ಉಪ್ಪಿಟ್ಟು ಮಾಡಿದ್ಯಾ, ಸರಿ ನಡಿ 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 ತಿನ್ನೋಣ ಅಂತ ರಾಜ್ ಮತ್ತೆ ಕಾವ್ಯ ಏನೋ ಹೊರಡ್ಬೇಕಾದ್ರೆ ಧಾನ್ಯಲಕ್ಷ್ಮಿ ಎದುರಾಗ್ತಾಳೆ ಕಾವ್ಯಾಗೆ. ಏನ್ ಮಾಡಿದ್ಯಾ ಕಾವ್ಯ ನಾಷ್ಟ ಅನ್ಬೇಕಾದ್ರೆ, ಏನ್ ಮಾಡ್ಬೇಕು ಹೇಳಿ ಅತ್ತೆ, ಏನೋ ಒಂದ್ ಮಾಡೋಗು ಅಂತ ಹೇಳ್ತಾ ಇರ್ತಾರೆ. ಚಿಕ್ಕಮ್ಮ ಏನೋ ಒಂದು ಹೇಳ್ಬೇಡ, ಕರೆಕ್ಟಾಗಿ ಇಂಥದ್ ಪರ್ಟಿಕ್ಯುಲರ್ ಆಗಿ ಮಾಡು ಅಂತ ಹೇಳು, ಇಡ್ಲಿನೋ ದೋಸೆನೋ ಅವಲಕ್ ಅವಲಕ್ಕಿ ಅಂತ ಹೇಳು, ಏನೋ ಒಂದು ಹೇಳ್ಬೇಡ ಅಂತ ಅವನಿನ ಹೇಳ್ತಾ ಇರ್ತಾನೆ. ಏನಾಯ್ತು ಇವನಿಗೆ ಅಂತ ಕೇಳ್ಬೇಕಾದ್ರೆ, ಏನು ಇಲ್ಲ ಅತ್ತೆ ನಡೀರಿ ಅಂತ. ಇನ್ನ ಅವ್ರ ಮೂರ್ ಜನನು ಇನ್ನ ನಾಷ್ಟಕ್ಕೆ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಸ್ವಪ್ನ ಅರುಣ್ಗೋಸ್ಕರ ಕಾಯ್ತಾ ಇರ್ತಾನೆ. ಆಗ ಅರುಣ್ ಬಂದಿ ಆ ದುಡ್ಡು ಇಸ್ಕೊಳಕ್ ಬರ್ತಾನೆ. ಏನ್ ನೀನು ನನ್ಗೆ ಈ ತರ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ, ನೀನ್ ಏನ್ ಮಾಡ್ತಿದ್ಯಾ ಅಂತ ನಿನಗೆ ಅರಿವಿ, ನಾನ್ ನಿನ್ನ ತುಂಬಾ ಒಳ್ಳೆಯವನು ಅಂತ ನಂಬಿದೆ, ಈ ತರ ಅಪವಾದ ಹೊರ್ಸಿ ನನ್ನ ಹತ್ರ ಬ್ಲ್ಯಾಕ್ ಮೇಲ್ ಮಾಡಿ ಇಷ್ಟ ಅಮೌಂಟ್ ಇಸ್ಕೊಂತ ಇದ್ಯಲ್ಲ, ನಿನ್ಗೇನು ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ ಹೇಳ್ಬೇಕಾದ್ರೆ, ನನಗೆಂತಕ್ಕೆ, ನೀನ್ ಮಾಡಿರೋ ತಪ್ಪಿಗೆ ನಾನು ಕಾಸು ಕೇಳ್ತಾ ಇದ್ದೀನಿ, ನನಗೇನಿಲ್ಲ, ಈಗ ನಾನು ಸ್ವಲ್ಪ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ, ಹಾಗಾಗಿ ನಾನು ನಿನ್ನ ಹತ್ರ ಬ್ಲ್ಯಾಕ್ ಮೇಲ್ ಮಾಡಿ ಆ ತರ ಕಾಸು ಇಸ್ಕೋತಾ ಇರೋದು. ಆದ್ರೆ ನೀನ್ ಯಾವತ್ತೂ ನನ್ ಮರೆಯಲ್ಲ, ನೀನ್ ಕಾಸು ಕೊಡ್ತಾ ಇದೆಯಲ್ಲ ತುಂಬಾ ಒಳ್ಳೇದೇ ಆಗುತ್ತೆ ನಿನಗೆ, ನಾನ್ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೂ ಒಂದ್ ರೀಸನ್ ಇದೆ ಅಂತ ಅವ್ನು ಹೇಳ್ತಾ ಇರ್ತಾನೆ. ಅಂತ ರೀಸನ್ ಏನು ಅಂತ ಅವಳು ಕೇಳ್ತಿದ್ರು. ಈಗ ನನ್ಗೆ ಹೇಳೋಕ್ ಸಮಯ ಇಲ್ಲ, ಫಸ್ಟ್ ನಾನು ಅಮೌಂಟ್ ಕೊಡು, ನಾನು ಹೊರಟ್ಬಿಡ್ತೀನಿ ಅಂತ ಹೇಳ್ಬೇಕಾದ್ರೆ, ಈಗ ಏನೋ ಅಮೌಂಟ್ ಕೊಡ್ತಾ ಇದ್ದೀನಿ, ಮತ್ತೆ ನೆಕ್ಸ್ಟ್ ನನ್ನ ಬ್ಲ್ಯಾಕ್ ಮೇಲ್ ಏನಾದ್ರೂ ಮಾಡ್ಬೇಕು, ನಿನಗೆ ಗೊತ್ತು ಅಲ್ವಾ ನನ್ ಬುದ್ಧಿ, ಒಂದ್ಸತಿ ಪಟ್ಟು ಹಿಡಿದ್ರೆ ಅವ್ರನ್ನ ಬಿಡಲ್ಲ ಅಂತ ಗೊತ್ತು ಅಲ್ವಾ ಅಂತ ಹೇಳಿ ಬ್ಲ್ಯಾ ಎದುರಿಸ್ತಾ ಇರ್ತಾಳೆ. ಹ್ಞೂ ಗೊತ್ತು ಬಿಡು ನನಗೆ, ನೀನೇನು ಯೋಚನೆ ಮಾಡ್ಬೇಡ ಅಂತ. ಇನ್ನ ಅವನು ಕಾಸು ಇಸ್ಕೊಳ್ತಾ ಇರ್ತಾನೆ. ಆ ಕಾಸು ಇಸ್ಕೊಂಡು ಇನ್ನ ಹೊರಟ್ಬಿಟ್ಟಿರ್ತಾನೆ ಅವನು. ಇನ್ನೊಂದ್ಸತಿ ನೀನ್ ನನ್ ಸವಾಸಕ್ ಬರ್ಬೇಡ ಅಂತ ಹೇಳಿ ವಾರ್ನ್ ಮಾಡಿ ಹೊಂಟೋಗ್ತಾಳೆ ಸ್ವಪ್ನ ಸಹ. ಈ ಕಡೆ ನೋಡಿದ್ರೆ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಕಾಯ್ತಾ ಇರ್ತಾರೆ ಅವ್ನ್ ಕಳ್ಸೋ ಫೋಟೋಗೋಸ್ಕರ. ಯಾಕ್ ರಾಹುಲ್ ಇಷ್ಟೊತ್ತಾದ್ರೂ ಆ ಅರುಣ್ ಫೋಟೋನೇ ಕಳ್ಸಿಲ್ಲ, ಏನ್ ಮಾಡ್ತಿದ್ದಾನೆ, ಅವನಿಗೆ ಫೋನ್ ಮಾಡು ಅಂತ ಹೇಳ್ಬೇಕಾದ್ರೆ ನೋಡ್ತಾನೆ ಸಡನ್ ಆಗಿ ನೋಡಿ ಅವನು, ಅಮ್ಮ ನೀನು ಅರುಣ್ನ ಏನೋ ಅನ್ಕೊಂಡ್ಬಿಟ್ಟಿದ್ಯಾ, ಅರುಣ್ ತುಂಬಾ ಒಳ್ಳೆಯವನೇ, ಅವ್ನ್ ನೋಡು ನಾನು ಹೇಳಿದ ತಕ್ಷಣ ಫೋಟೋ ವಿಡಿಯೋನೆಲ್ಲ ಕಳ್ಸಿದಾನೆ. ಸ್ವಪ್ನ ಇನ್ನ ರೆಡ್ ಹ್ಯಾಂಡ್ ಆಗಿ ತಗ್ಲಾಕೊಂಡ್ಬಿಟ್ಲಮ್ಮ ನಮ್ ಕೈಗೆ, ಇನ್ನ ಅವಳನ್ನ ಯಾರ್ ದೇವ್ರು ಬಂದ್ರು ಬಿಡ್ಸಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾನೆ. ಇನ್ನ ಕಾವ್ಯ ಬಂದ್ರು ಬಿಡ್ಸಕ್ಕಾಗಲ್ಲ, ಯಾರ್ ಬಂದ್ರು ಏನು ಬಿಡ್ಸಕ್ಕಾಗಲ್ಲ ಅಂತ ಇನ್ನ ಇಬ್ರು ಸಂಭ್ರಮದಿಂದ ಇರ್ತಾರೆ. ಈಗ ರಾಹುಲ್ ಮತ್ತೆ ರುದ್ರಾಣಿ ಅನ್ಕೊಂಡಂಗೆ ಸ್ವಪ್ನನ ಮನೆಯಿಂದ ಹೊರಗೆ ಹಾಕ್ತಾರ. ಈ ಕಡೆ ನೋಡಿದ್ರೆ ಕಾವ್ಯ ಮತ್ತೆ ರಾಜ್ ಇಬ್ರು ಸಂತೋಷವಾಗಿದ್ದಾರೆ. ಮತ್ತೆ ಅವರಿಬ್ರು ಮಧ್ಯ ಅಪರ್ಣ ಏನಾದ್ರೂ ಅನಾಹುತನ ಸೃಷ್ಟಿಸ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.